ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್.
ಪಾಕಿಸ್ತಾನ ತಾನು ಮಾಡಿಕೊಂಡಂತಹ ತನ್ನದೇ ತಪ್ಪಿಗೆ ಇದೀಗ ನರಳಾಡ್ತಾ ಇದೆ. ಉಗ್ರರ ಕೂಪವಾಗಿರುವಂತಹ ಇದೇ ಪಾಕಿಸ್ತಾನ ಈಗಾಗಲೇ ಮಾಡಬಾರದ ತಪ್ಪು ಮಾಡಿಕೊಂಡು ಮೈತುಂಬ ಸಾಲವನ್ನು ಮಾಡಿಕೊಂಡು ತೀವ್ರವಾಗಿ ನರಳಾಡ್ತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಪಾಕಿಸ್ತಾನ ಸಾಲವನ್ನು ಕೇಳ್ತಾ ಮರ್ಯಾದೆಯನ್ನು ಕಳೆದುಕೊಂಡು ಪರದಾಡ್ತಾ ಇದೆ. ಇಂತಹ ಸಮಯದಲ್ಲೇ ಮತ್ತೊಂದು ಸ್ಫೋಟಕ ಮಾಹಿತಿ ಇದೀಗ ಸಂಚಲನವನ್ನು ಸೃಷ್ಟಿಸಿದೆ. ಏನು ಅಂತ ಅಂದರೆ, ಪಾಕಿಸ್ತಾನ ಊರಲ್ಲೆಲ್ಲ ಸಾಲ ಮಾಡಿಕೊಂಡು ಬದುಕ್ತಾ ಇದ್ದು, ಈಗಿರುವ ವಾತಾವರಣದಲ್ಲಿ ಮುಂದೆ ಪಾಕಿಸ್ತಾನದಲ್ಲಿ ಬದುಕೋದೇ ಕಷ್ಟ ಅನ್ನುವಂತಾಗಿದೆ. ಅದರಲ್ಲೂ ಕೂಡ ಪಾಕಿಸ್ತಾನದ ಭವಿಷ್ಯವೇ ಇನ್ನೇನು ಮುಗಿದು ಹೋಯಿತು ಅಂತ ಹೇಳಿ ಇಡೀ ಜಗತ್ತು ಆಡಿಕೊಳ್ತಾ ಇದೆ, ಅಂದರೆ ತಮಾಷೆ ಮಾಡ್ತಾ ಇದೆ. ಇಂತಹ ವಾತಾವರಣದಲ್ಲಿ ಮತ್ತೊಂದು ಆರೋಪ ಕೂಡ ಪಾಕ್ ವಿರುದ್ಧ ಕೇಳಿ ಬಂದಿದೆ. ಹಾಗಾದರೆ ಏನಾಯಿತು ಅನ್ನುವಂಥದ್ದನ್ನು ನೋಡೋಣ. ಪಾಕಿಸ್ತಾನದ ಸಾಲ ಏನು, ಎಷ್ಟು ನೋಡೋಣ. ಸ್ನೇಹಿತರೆ, ಇವರು ಏಷ್ಯಾದಲ್ಲೇ ಅತಿ ಹೆಚ್ಚು ಸಾಲ ಮಾಡ್ತಾ ಇರುವಂತಹ ದೇಶ ಅಂತ ಕರೆಸಿಕೊಳ್ಳುತ್ತೆ ಪಾಕಿಸ್ತಾನ. ಹಾಗೆ ಇವರ ಮೇಲೆ ಆ ಆರೋಪ ಕೂಡ ಇದೆ. ಈಗಾಗಲೇ ಪಾಕಿಸ್ತಾನ ಲಕ್ಷ ಲಕ್ಷ ಕೋಟಿ ರೂಪಾಯಿ ಸಾಲವನ್ನು ಮಾಡಿಕೊಂಡು ಪರಿದಾಡ್ತಾ ಇದೆ. ಇದೇ ಪಾಪಿ ಪಾಕ್ ಪರಿಸ್ಥಿತಿ ಹೇಗೆ ಆಗಿದೆ ಅಂತ ಅಂದರೆ, ಯಾವ ಕ್ಷಣದಲ್ಲಿ ಪಾಕ್ ಸಂಪೂರ್ಣವಾಗಿ ಮಾರಾಟ ಆಗ್ತದೋ ಅನ್ನುವಂತಹ ಅನುಮಾನ ಕೂಡ ಮೂಡಿದೆ. ಅಮೆರಿಕದ ಬಳಿ ಬಕೆಟ್ ಹಿಡಿದು ತೀವ್ರವಾಗಿ ನರಳಾಡ್ತಾ ಇರುವಂತಹ ಈ ಪಾಕಿಸ್ತಾನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಲಕ್ಷ ಕೋಟಿ ರೂಪಾಯಿ ಸಾಲವನ್ನು ಮಾಡಿದೆ ಅಂತ ಅಂದರೆ ನೀವು ನಂಬಲೇಬೇಕು. ಇದೀಗ ಪಾಕಿಸ್ತಾನ ಸಾಲದ ಸುಳಿಯಲ್ಲಿ ವಿಲವಿಲ ಒದ್ದಾಡ್ತಾ ಇದೆ. ವಿದೇಶಿ ಸಾಲದ ಮೊತ್ತ 6.5 ಲಕ್ಷ ಕೋಟಿ ರೂಪಾಯಿ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಾಗಿ ಇವರು ಇದೀಗ ಮರುಪಾವತಿಸಬೇಕಾಗಿರುವ ವಿದೇಶಿ ಸಾಲದ ಮೊತ್ತ 6.5 ಲಕ್ಷ ಕೋಟಿ ರೂಪಾಯಿ, ಅಂದರೆ $23 ಬಿಲಿಯನ್ ಅಂತ ಹೇಳಿ ಹೇಳಬಹುದು. ಸ್ನೇಹಿತರೆ, ಪಾಕಿಸ್ತಾನದಲ್ಲಿ ಹೊಟ್ಟೆಗೆ ಹಿಟ್ಟಿಲ್ದಿದ್ರೂ ಜುಟ್ಟಿಗೆ ಮಲ್ಲಿಗೆ ಹೂವು ಅನ್ನುವಂತೆ ತನ್ನ ದೇಶದಲ್ಲಿ ಹಸಿವು, ಬಡತನ, ಅರಾಜಕತೆ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲದೆ ಅವರ ಪರಿಸ್ಥಿತಿ ಜೊತೆಗೆ ಬೇರೆ ಬೇರೆ ಕಾರಣಗಳಿಂದ ಪಾಕಿಸ್ತಾನದಲ್ಲಿ ವಾತಾವರಣವೇ ಹಾಳಾಗಿದೆ ಅಂತ ಹೇಳಬಹುದು. ಇದ್ರ ಮಧ್ಯದಲ್ಲಿ ಭಾರತಕ್ಕೆ ಹೇಗೆ ಸಮಸ್ಯೆಯನ್ನು ಉಂಟು ಮಾಡಬೇಕು, ಭಾರತದಲ್ಲಿ ಹೇಗೆ ಅಶಾಂತಿಯನ್ನು, ಅರಾಜಕತೆಯನ್ನು ತರಬೇಕು ಅಂತ ಹೇಳಿ ಯೋಚಿಸುತ್ತೆ. ಇಂತಹ ಪಾಪಿ ಪಾಕಿಸ್ತಾನಕ್ಕೆ ಇದೇ ರೀತಿಯಾದಂತಹ ಒಂದು ಪರಿಸ್ಥಿತಿ, ದಟ್ಟ ದರಿದ್ರ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿಬಿಟ್ಟು ಭಾರತಕ್ಕೆ ಕೂಡ ಗೊತ್ತು. ಹಾಗಾಗಿ ಭಾರತ ಕೂಡ ಪಾಕಿಸ್ತಾನದ ವಿಚಾರದಲ್ಲಿ ಭಯೋತ್ಪಾದನೆ ಬಿಟ್ಟು ಬೇರೆ ಯಾವುದೇ ವಿಚಾರದಲ್ಲಿ ಹೆಚ್ಚಾಗಿ ತಲೆ ಕೆಡಿಸಿಕೊಂಡಂತೆ ಕಾಣಿಸ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಪಾಕಿಸ್ತಾನವನ್ನು ಭಾರತ ಭಯೋತ್ಪಾದನೆ ಬಿಟ್ಟು ಬೇರೆ ಯಾವುದೇ ವಿಚಾರದಲ್ಲೂ ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ ಅಂತಲೇ ಹೇಳಬಹುದು.
ಪಾಕ್ ಆಕ್ರಮಿತ ಕಾಶ್ಮೀರ ಅಥವಾ POKಯಲ್ಲಿ ಮೋಸ್ಟ್ ವಾಂಟೆಡ್ ಮಸೂದ್ ಅಜರ್ ಪತ್ತೆಯಾಗಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಭಾರತದ ಗಡಿಯಲ್ಲಿ ಇದೀಗ ಹೈ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಹೌದು, ಈ ಮಸೂದ್ ಅಜರ್ ಯಾರು ಅಂತ ಅಂದರೆ ಪುಲ್ವಾಮಾ ಭಯೋತ್ಪಾದಕ ದಾಳಿಯಾಗಿರಬಹುದು, ಪಠಾಣ್ಕೋಟ್ ದಾಳಿ ಸೇರಿದಂತೆ ಭಾರತದಲ್ಲಿ ಹಲವು ಉಗ್ರ ಚಟುವಟಿಕೆ ನಡೆಸಿರುವಂತಹ ಒಬ್ಬ ಮೋಸ್ಟ್ ವಾಂಟೆಡ್ ಉಗ್ರ ಈ ಮಸೂದ್ ಅಜರ್ ಇದೀಗ ಪಾಕಿಸ್ತಾನದ ಆಕ್ರಮಿತ ಕಾಶ್ಮೀರ POKಯಲ್ಲಿ ಪತ್ತೆಯಾಗಿದ್ದಾನೆ. ಆಪರೇಷನ್ ಸಿಂಧೂರದ ವೇಳೆ ಬಹವಲ್ಪುರ್ನಲ್ಲಿರುವಂತಹ ಮಸೂದ್ ಅಜರ್ ಭದ್ರಕೋಟೆಯನ್ನ ನಮ್ಮ ಭಾರತೀಯ ಸೇನೆ ನುಚ್ಚು ನೂರು ಮಾಡಿ ಹಾಕಿತ್ತು. ಇದೀಗ ಆ ಪ್ರದೇಶದಿಂದ 1000 ಕಿಲೋಮೀಟರ್ ದೂರದಲ್ಲಿ ಮಸೂದ್ ಅಜರ್ ಪತ್ತೆಯಾಗಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಇದೀಗ ಭಾರತದ ಗಡಿಯಲ್ಲಿ ಬಾರ್ಡರಲ್ಲಿ ಇದೀಗ ಹೈ ಅಲರ್ಟನ್ನು ಘೋಷಿಸಲಾಗಿದೆ. ಹಾಗಾಗಿ ಯಾಕೆ ಅಂತಂದರೆ ಈ ಮಸೂದ್ ಅಜರ್ ಮತ್ತೊಂದು ದಾಳಿಗೆ ಏನಾದರೂ ತಯಾರಿ ಮಾಡಿಕೊಳ್ತಾ ಇದ್ದಾನಾ ಅನ್ನುವಂತಹ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಇನ್ನು ಪಾಕಿಸ್ತಾನ ಆಕ್ರಮಿತ ಗಿಲ್ಗಿಟ್ ಬಾಲ್ಟಿಸ್ತಾನ್ ಪ್ರದೇಶದಲ್ಲಿ ಈ ಉಗ್ರ ಮಸೂದ್ ಅಜರ್ ಕಾಣಿಸ್ಕೊಂಡಿದ್ದಾನೆ. ಕಳೆದ ಹಲವು ತಿಂಗಳುಗಳಿಂದ ಈ ಮಸೂದ್ ಅಜರ್ ಆಕ್ಟಿವಿಟೀಸ್ ಮೇಲೆ, ಅವನ ಒಂದು ಚಲನವಲನಗಳ ಬಗ್ಗೆ ತುಂಬ ತೀವ್ರವಾದ ನಿಗಮನ ವಹಿಸಿದಂತಹ ಭಾರತೀಯ ಗುಪ್ತಚರ ಇಲಾಖೆ ಇದೀಗ ಈ ಒಂದು ಮಹತ್ವವಾದ ಅತ್ಯಂತ ಇಂಪಾರ್ಟೆಂಟ್ ಆದ ಮಾಹಿತಿಯನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಮುಖ್ಯಸ್ಥ ಈ ಮಸೂದ್ ಅಜರ್ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿರುವಂತಹ ಉಗ್ರ ಕ್ಯಾಂಪ್ಗಳಲ್ಲಿ ಚಟುವಟಿಕೆಗಳು, ಆಕ್ಟಿವಿಟಿಗಳು ತುಂಬ ಫಾಸ್ಟಾಗಿ ನಡೀತಾ ಇದೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಗುಪ್ತಚರ ಇಲಾಖೆ ನೀಡಿದೆ. ಇದೊಂದು ರೀತಿಯಲ್ಲಿ ಮಹತ್ವದ ಒಂದು ವಿಚಾರ ಅಂತಲೇ ಹೇಳಬಹುದು. ಇನ್ನು ಸ್ನೇಹಿತರೆ, ಪಾಕಿಸ್ತಾನ ಭಾರತದ ಮೇಲೆ ಪೆಹಲ್ಗಾಮ್ ದಾಳಿಯನ್ನು ಮಾಡ್ತು, ಪೆಹಲ್ಗಾಮ್ ಅಟ್ಯಾಕನ್ನು ಮಾಡ್ತು. ಪೆಹಲ್ಗಾಮ್ ಪ್ರದೇಶದಲ್ಲಿ ಬಂದು ಅಲ್ಲಿನ ಮುಗ್ಧ ಜನರನ್ನ ಸಾಯಿಸ್ತು. ಇದಕ್ಕೆ ಪ್ರತಿಯಾಗಿ ಭಾರತೀಯ ಸೇನೆ ಆಪರೇಷನ್ ಸಿಂಧೂರದ ಮೂಲಕ ಪಾಕಿಸ್ತಾನ ದೇಶದ ಒಳಗೆ, ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದೊಳಗಿನ 9 ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿ ಹಾಕ್ತು. ಈ ಒಂದು ಸಮಯದಲ್ಲಿ ಮಸೂದ್ ಅಜರ್ ಭದ್ರಕೋಟೆನ ಕೂಡ ಟಾರ್ಗೆಟ್ ಮಾಡಿ ಅದನ್ನು ಧ್ವಂಸ ಮಾಡಲಾಗಿತ್ತು. ಇನ್ನು ಬಹವಲ್ಪುರ್ ಮಸೂದ್ ಅಜರ್ ಭದ್ರಕೋಟೆಯಾಗಿತ್ತು. ಆದರೆ ಪೆಹಲ್ಗಾಮ್ ದಾಳಿಯ ಬಳಿಕ ಈ ಮಸೂದ್ ಅಜರ್ಗೆ ಇರಕ್ಕೆ ಜಾಗ ಇಲ್ಲದೆ ರಹಸ್ಯವಾಗಿ ತನ್ನ ನೆಲೆಯನ್ನು ಬದಲಿಸ್ಕೊಂಡಿದ್ದಾನೆ. ಹೀಗಾಗಿ ಭಾರತ ಬಹವಲ್ಪುರ್ ಮೇಲಿನ ಏರ್ ಸ್ಟ್ರೈಕ್ನಲ್ಲಿ ಮಸೂದ್ ಅಜರ್ ಕುಟುಂಬ ಸದಸ್ಯರು ಮೃತಪಟ್ಟರೆ ಮಸೂದ್ ಅಜರ್ ಪಾಪಿ ಪಿಂಡ ಉಳ್ಕೊಂಡ್ಬಿಟ್ಟಿದೆ. ಅಂದರೆ ಈ ಮಸೂದ್ ಅಜರ್ ಉಳ್ಕೊಂಡ್ಬಿಟ್ಟಿದ್ದಾನೆ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಇದೀಗ ಮಸೂದ್ ಅಜರ್ ಉಗ್ರರ ಕ್ಯಾಂಪ್ ಕಾರ್ಯನಿರ್ವಹಿಸ್ತಾ ಇದೆ ಅನ್ನುವಂಥದ್ದು ಕೂಡ ಒಂದು ರೀತಿಯಲ್ಲಿ ಗುಪ್ತಚರ ಮಾಹಿತಿಗೆ ಸ್ಪಷ್ಟವಾದ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಇದೀಗ ಮಸೂದ್ ಅಜರ್ ಉಗ್ರರ ಕ್ಯಾಂಪ್ ಕಾರ್ಯನಿರ್ವಹಿಸ್ತಾ ಇದೆ ಅನ್ನುವಂತಹ ಒಂದು ಸೀಕ್ರೆಟ್ ಮಾಹಿತಿ ಗುಪ್ತಚರ ಸಂಸ್ಥೆಗೆ ಸಿಕ್ಕಿರುವಂಥದ್ದು ಸ್ಪಷ್ಟವಾಗಿದೆ. ಒಟ್ನಲ್ಲಿ ಈ ಪಾಕಿಸ್ತಾನದ ಮಸೂದ್ ಅಜರ್ ಭಾರತದ ಮೇಲೆ ಮತ್ತೊಂದು ಅಟ್ಯಾಕ್ ಮಾಡೋಕ್ಕೆ ಏನಾದರೂ ಪ್ಲ್ಯಾನ್ ಮಾಡಿದಾನ ಅನ್ನುವಂಥದ್ದೇ ಇದೀಗ ಭಾರತಕ್ಕಿರುವಂತಹ ಆತಂಕ.
ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದನಾ ಒಂದು ದಾಳಿಯ ಬಳಿಕ ಭಾರತ ಹಾಗೆ ಪಾಕಿಸ್ತಾನದ ನಡುವೆ ಏರ್ಪಟ್ಟಂತಹ ಒಂದು ಸಂಘರ್ಷದ ವೇಳೆ, ಗಲಾಟೆಯ ವೇಳೆ 5 ಯುದ್ಧ ವಿಮಾನಗಳನ್ನು ಹೊಡೆದು ಉರುಳಿಸಲಾಗಿದೆ. ಕದನ ವಿರಾಮ ಘೋಷಣೆಯ ಬಳಿಕ ಈ ಪರಿಸ್ಥಿತಿ ತಿಳಿಗೊಂಡಿದೆ ಅಂತ ಹೇಳಿಬಿಟ್ಟು America ಅಧ್ಯಕ್ಷ Donald Trump ಅವರು ಹೇಳಿದ್ದಾರೆ. ಒಂದು ರೀತಿಯಲ್ಲಿ Donald Trump ಅದೇ ರಾಗ ಅದೇ ಹಾಡು ಅನ್ನುವಂತೆ ಮತ್ತೆ ಮತ್ತೆ ಏನು ಹೇಳ್ತಾರೆ, ಭಾರತ ಪಾಕಿಸ್ತಾನದ ಒಂದು ಸಂಘರ್ಷದ ಕುರಿತು ಮತ್ತೆ ಮತ್ತೆ ತಾಳ ಹಾಕ್ತಾನೆ ಇದ್ದಾರೆ ಅಂತ ಹೇಳಬಹುದು. ಶ್ವೇತಭವನದಲ್ಲಿ ರಿಪಬ್ಲಿಕನ್ ಪಕ್ಷದ ಶಾಸಕರಿಗೆ ಏರ್ಪಡಿಸಿದಂತಹ ಒಂದು ಔತಣಕೂಟ ಗೆಟ್ ಟುಗೆದರ್ ಸಂದರ್ಭದಲ್ಲಿ ಟ್ರಂಪ್ ಈ ರೀತಿಯ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಆದರೆ ಹೊಡೆದುರುಳಿಸಲಾಗಿರುವ ಯುದ್ಧ ವಿಮಾನಗಳು ಯಾವ ದೇಶದವು, ಯಾವ ದೇಶಕ್ಕೆ ಸೇರಿದ್ದು ಅನ್ನುವಂಥದ್ದು ಸ್ಪಷ್ಟವಾಗಿ ಉಲ್ಲೇಖಿಸಲಿಲ್ಲ. ಇನ್ನು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏಪ್ರಿಲ್ 22ರಂದು ಗುಂಡಿನ ದಾಳಿ ನಡೆದಿತ್ತು. ಉಗ್ರರ ದಾಳಿಯ ವೇಳೆ 26 ಪ್ರವಾಸಿಗರು ಹತ್ಯೆಯಾಗ್ಬಿಟ್ಟಿದ್ರು. ಇದಕ್ಕೆ ಪ್ರತಿಯಾಗಿ ಭಾರತೀಯ ಸೇನೆ ಪಾಕಿಸ್ತಾನ ಹಾಗೂ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಪಿಒಕೆಯಲ್ಲಿ ಉಗ್ರರ ನೆಲೆಗಳನ್ನು ಗುರಿಯಾಗಿಸಿ ಮೇ 7ರಂದು ಆಪರೇಷನ್ ಸಿಂಧೂರವನ್ನು ನಡೆಸಿದ್ವು. ಅದರ ಬೆನ್ನಲ್ಲೇ ಪಾಕಿಸ್ತಾನ ಸೇನೆ ಭಾರತದ ನಾಗರಿಕರು ಮತ್ತು ಸೇನಾ ನೆಲೆಗಳನ್ನು ಗುರಿಯಾಗಿಸಿ ಶೆಲ್ ಹಾಗೂ ಕ್ಷಿಪಣಿ ದಾಳಿಯನ್ನು ನಡೆಸಿತ್ತು. ಆ ಪ್ರಯತ್ನಗಳನ್ನು ಭಾರತೀಯ ಸೇನೆ ಅತ್ಯಂತ ಸಮರ್ಥವಾಗಿ ಹಿಮ್ಮೆಟ್ಟಿಸಿತು. ಇದರಿಂದಾಗಿ ಉಭಯ ರಾಷ್ಟ್ರಗಳ ನಡುವೆ ಒಂದು ರೀತಿಯಲ್ಲಿ ಯುದ್ಧ ನಡೆದೇ ಬಿಡುತ್ತೆ ಅನ್ನುವಂತಹ ಒಂದು ಆತಂಕ ಕೂಡ ಸೃಷ್ಟಿಯಾಗ್ಬಿಟ್ಟಿತ್ತು. ಇನ್ನು ಈ ಒಂದು ಸಂಘರ್ಷದ ಕುರಿತು ಮಾತನಾಡಿರುವಂತಹ ಟ್ರಂಪ್, ವಾಸ್ತವವಾಗಿ ಈ ಒಂದು ಹಾರಾಟದ ಸಂದರ್ಭದಲ್ಲೇ ಯುದ್ಧ ವಿಮಾನಗಳನ್ನು ಹೊಡೆದುರುಳಿಸಲಾಗಿದೆ. 4 ಅಥವಾ 5 ಇರಬಹುದು, ಆದರೆ 5 ವಿಮಾನಗಳನ್ನು ಹೊಡೆದುರುಳಿಸಲಾಗಿದೆ ಅಂತ ಹೇಳಿಬಿಟ್ಟು ನಾನು ಭಾವಿಸ್ತೀನಿ, ಅಂದರೆ 5 ಇರಬಹುದು ಅಂತ ಹೇಳಿಬಿಟ್ಟು ಟ್ರಂಪ್ ಹೇಳಿದ್ದಾರೆ. ಆದರೆ ಅವರು ಹೆಚ್ಚಿನ ವಿವರವನ್ನು ಕೊಡಲಿಲ್ಲ. ಇನ್ನು ಭಾರತದ 5 ಯುದ್ಧ ವಿಮಾನಗಳನ್ನು ಹೊಡೆದುರುಳಿಸಿರೋದಾಗಿ ಪಾಕಿಸ್ತಾನ ಹೇಳ್ಕೊಂಡಿದೆ. ಉಭಯ ದೇಶಗಳ ನಡುವೆ ಮೇ 10ರಂದು ಕದನ ವಿರಾಮ ಒಪ್ಪಂದ ಏರ್ಪಟ್ಟಿದೆ. ಆದರೆ ಅದನ್ನು ಟ್ರಂಪ್ ಅವರು ಮೊದಲು ಘೋಷಣೆಯನ್ನು ಮಾಡಿದ್ರು. ಇನ್ನು ಮೂರನೇ ರಾಷ್ಟ್ರದ ಮಧ್ಯಸ್ಥಿಕೆಯನ್ನು ಭಾರತ ಸ್ಪಷ್ಟವಾಗಿ ಅಲ್ಲಗಳೆದಿದೆ. ಆದರೂ ಕೂಡ ಸಂಘರ್ಷ ತಪ್ಪಿಸುವಲ್ಲಿ ಮಧ್ಯಸ್ಥಿಕೆ ವಹಿಸಿದ್ದಾಗಿ ಟ್ರಂಪ್ ಪದೇ ಪದೇ ಹೇಳ್ಕೊಳ್ತಾ ಇದ್ದಾರೆ. ಅಂದರೆ ನಾನೇ ಮಾಡಿದ್ದು, ನನ್ನಿಂದನೇ ಪಾಕಿಸ್ತಾನ ಹಾಗೆ ಭಾರತದ ಮಧ್ಯೆ ಯುದ್ಧ ಸ್ಟಾಪ್ ಆಯಿತು, ಸೀಸ್ ಫೈರ್ ಆಯಿತು ಅಂತ ಹೇಳಿ ಹೇಳ್ಕೊಂಡು ಬರ್ತಾ ಇದ್ದಾರೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ NewsUpdates. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.